ಹಳಿಯಾಳದ ಬಗ್ಗೆ ರಾಜು ಧೂಳಿಯವರು ಹೇಳಿದ್ದಾದ್ರೂ ಏನು?
ನಾವು ಹಳಿಯಾಳವನ್ನೇ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಹಳಿಯಾಳ ಜಿಲ್ಲೆ ರಚನೆಯನ್ನ ರಾಜು ಧೂಳಿ ಸಮರ್ಥಿಸಿಕೊಂಡಿದ್ದು ಹೇಗೆ?
ಉಳವಿ ಶ್ರೀ ಬಸವೇಶ್ವರ ದೇವಸ್ಥಾನ ಕರ್ನಾಟಕದಲ್ಲಿ ಫೇಮಸ್ ಇರೋದ್ರಿಂದ ಶ್ರೀ ಕ್ಷೇತ್ರ ಉಳವಿ ಜಿಲ್ಲೆ ಹಳಿಯಾಳ ಕೇಂದ್ರ ಸ್ಥಾನ ಅಂತ ಹೇಳಿ ನಾವು ಅದನ್ನು ಕರೆದು ನಮ್ಮ ಜಿಲ್ಲೆ ಘೋಷಣೆ ಮಾಡ್ರಿ ಅಂತ ಕೇಳ್ತಾ ಇದ್ದೇವೆ.
ಧಾರವಾಡ ಜಿಲ್ಲೆ ಸೇರಲು ರಾಜು ಧೂಳಿ ನಿರಾಕರಿಸಿದ್ದು ಯಾಕೆ?
ಇದಕ್ಕೆ ನಮ್ಮದು ಒಪ್ಪಿಗೆ ಇಲ್ಲ. ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾಗಿ ನೀರು ಬೇಕು. ಆ ನೀರಿನ ಕೊರತೆ ನಮ್ಮ ತಾಲೂಕಿನಲ್ಲಿ ಯಾವತ್ತೂ ಆಗೋದಿಲ್ಲ.
ಹಳಿಯಾಳ ಜಿಲ್ಲೆ ಬಗ್ಗೆ ರಾಜು ಧೂಳಿಯವರ ಕನಸೇನಾಗಿತ್ತು?
ಸಂಪರ್ಕ ದೃಷ್ಟಿಯಿಂದ 8-10 ಕಿಲೋಮೀಟರಲ್ಲಿ ರೈಲ್ವೆ, 40 ಕಿಲೋಮೀಟರ್ದಲ್ಲಿ ಏರ್ಪೋರ್ಟ್ ಇದೆ. ಸರ್ಕಾರಕ್ಕೆ ಹೊರೆ ಆಗದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು ಏನಾದರೂ ಇದ್ದರೆ ಅದು ಹಳಿಯಾಳದಲ್ಲೇ ಇದೆ. ನಾವು ಹಳಿಯಾಳವನ್ನೇ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ವೀಕ್ಷಿಸಿ ಡಿಜಿಟಲ್ ಚರ್ಚೆ, ಜಿಲ್ಲೆ ಒಂದು ದಾರಿ ಮೂರು.